ರೋಡ್ ಮಧ್ಯದಲ್ಲಿ ಸ್ಕೂಟಿಗೆ ಬೆಂಕಿ ಹತ್ಕೊಂಡ್ಬಿಟ್ಟಿದ್ ಗುರು ಬರ್ಬೇಕಾದ್ರೆ.
Hi hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಈಗಾಗಲೇ ಡ್ಯೂಟಿಗೆ ಜಾಯ್ನ್ ಆಗಿದ್ದೀನಿ, ಅಂದರೆ ಆನ್ಲೈನ್ ಹೋಗಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಬೆಳಗ್ಗೆ 8 ಗಂಟೆ. ಒಂದು ಆರ್ಡ್ರ್ ಇತ್ತು, ಡ್ರಾಪ್ ಮಾಡೋದಕ್ಕೆ ಬಂದಿದೆ. ಆರ್ಡ್ರನ್ನ ಡ್ರಾಪ್ ಮಾಡಿದ್ದೀನಿ. ಇವಾಗ ಮತ್ತೆ ನೋಡೋಣ ಯಾವ ಆರ್ಡ್ರ್ ಕೊಡ್ತಾನೆ ಅಂತ ಹೇಳ್ಬಿಟ್ಟು. ಸೊ ಗೈಸ್, ಇವಾಗ ಅಲ್ಲಿಂದ ಒಂದು ಆರ್ಡ್ರನ್ನ ಪಿಕ್ ಮಾಡಿಕೊಂಡು ಡ್ರಾಪ್ ಮಾಡೋದಕ್ಕೆ ಬಂದಿದೆ. ಆ ಆರ್ಡ್ರನ್ನ ಇವಾಗ ಡ್ರಾಪ್ ಮಾಡಿದ್ದೀನಿ. ಡಬಲ್ ಆರ್ಡ್ರ್ ಇತ್ತು. ಒಂದು ಆರ್ಡ್ರನ್ನ ಅಲ್ಲಿ ತಿಂಡ್ಲು ಹತ್ರ ಡ್ರಾಪ್ ಮಾಡಿ, ಇನ್ನೊಂದು ಆರ್ಡ್ರನ್ನ ವಿದ್ಯಾರಣ್ಯಪುರಕ್ಕೆ ಡ್ರಾಪ್ ಮಾಡಿದ್ದೀನಿ. ಟೋಟಲ್ ಆಗಿ 3 ಆರ್ಡ್ರ್ ಆದಂಗಾಯಿತು. ಇವಾಗ ಟೈಮ್ ಬಂದ್ಬಿಟ್ಟು ಮೇ ಬಿ 8:30 9 o'clock ಆಗಿರ್ಬೋದು. ಟೈಮ್ ನೋಡಲೇ ಇಲ್ಲ ನಾನು. 9 o'clock ಅಂತೂ ಆಗಿರುತ್ತೆ. ನೋಡೋಣ ನೆಕ್ಸ್ಟ್ ಆರ್ಡ್ರ್ ಎಲ್ಲಿ ಕೊಡ್ತಾನೆ, ಏನು ಕತೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ವಿದ್ಯಾರಣ್ಯಪುರ ಮೇನ್ ರೋಡ್ ಇದೆಯಲ್ಲ, ವಿದ್ಯಾರಣ್ಯಪುರ ಮೇನ್ ರೋಡ್ ಕಡೆ ಇದ್ದೀನಿ. ಇಲ್ಲಿಂದನೇ ಒಂದು ಆರ್ಡ್ರ್ ಕೊಟ್ಟು ಆ ಕಡೆ ಮತ್ತೆ ಸಹಕಾರ ನಗರ ಕಡೆ ಕಳಿಸಿದರೆ ಚೆನ್ನಾಗಿರುತ್ತೆ. ಈ ಕಡೆ ಬಂದ್ಬಿಟ್ಟು ವಿದ್ಯಾರಣ್ಯಪುರ ಮೇನ್ ರೋಡು, ಇದೆಲ್ಲ ಗ್ರೌಂಡ್ ಎಲ್ಲ ಇದೆಯಲ್ಲ ವಿದ್ಯಾರಣ್ಯಪುರದ್ದು, ಆ ಸೈಡಲ್ಲಿರೋದು. ನಮ್ಮ ಗಾಡಿ ನೋಡಿ, ಆ ಗಾಡಿದು ಇಲ್ಲಿ ಕೆಳಗಡೆದೇನೋ ಓಪನ್ ಆಗಿದೆ. ಅಲ್ಲಿ ಸರ್ವಿಸ್ ಸೆಂಟ್ರಿಗೆ ಹೋಗಬೇಕು. ಸರ್ವಿಸ್ ಸೆಂಟ್ರ್ ಇರೋದು ಎಲ್ಲಿ ಅಂದರೆ ನಾಗವರ ಹತ್ರ ಹೆಣ್ಣೂರು ಮೇನ್ ರೋಡ್ ಇದೆಯಲ್ಲ, ಹೆಣ್ಣೂರು ಮೇನ್ ರೋಡಿಗೆ ಹೋಗಬೇಕು ಸರ್ವಿಸ್ ಮಾಡಿಸ್ಬೇಕು ಅಂತಂದರೆ. ಇವಾಗ ನನ್ನ ಹತ್ರ ಅಷ್ಟು ಟೈಮ್ ಇಲ್ಲ ಹೆಣ್ಣೂರು ಮೇನ್ ರೋಡ್ವರೆಗೂ ಹೋಗಿ ಸರ್ವಿಸ್ ಮಾಡಿಸ್ಕೊಂಡು ಬರೋಷ್ಟು. ಹೆಣ್ಣೂರು ಮೇನ್ ರೋಡು ಇಲ್ಲಿಂದ ನೋಡಿದ್ರೆ 15 ಕಿಲೋಮೀಟ್ರ್ ಇದೆ. ಸಹಕಾರ ನಗರದಿಂದ ಒಂದು 9 ಕಿಲೋಮೀಟ್ರ್ವರೆಗೂ ಆಗುತ್ತೆ. 9 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ಮತ್ತೆ ಅಲ್ಲಿಂದ ಮಾಡಿಸ್ಕೊಂಡು ಮತ್ತೆ ರಿಟರ್ನ್ ಸಹಕಾರ ನಗರ ಬರೋದು ಕಷ್ಟ. ನೋಡೋಣ ಯಾವುದಾದ್ರೂ ಆರ್ಡ್ರ್ ಆ ಕಡೆ ಕೊಟ್ಟರೆ ಆರ್ಡ್ರನ್ನ ತೊಗೊಂಡೋಗಿ ಬರ್ತಾ ಅದನ್ನು ರೆಡಿ ಮಾಡಿಸ್ಕೊ ಬರ್ಬೋದು. ಇವಾಗ ಬೇರೆ ನಾನು ಗಿಗ್ಸ್ನ ಬುಕ್ ಮಾಡಿರೋದ್ರಿಂದ ಗಿಗ್ಸ್ ಇನ್ಕಂಪ್ಲೀಟ್ ಆಗುತ್ತೆ ಇನ್ ಕೇಸ್ ಏನಾದರೂ ನಾನು ಹೋದರೆ. ಅಲ್ಲಿವರೆಗೂ ಕೂಡ ನಡೆಯುತ್ತೆ, ಅಂಥ ಮೇಜರ್ ಏನಲ್ಲ ಅದು. ಒಂದು ಬೋಲ್ಟ್ ಬಿಚ್ಚೋಗಿದೆ ಅಷ್ಟೇ. ಕೊಡಬೇಕಾದ್ರೇ ಬೋಲ್ಟ್ ಇಲ್ಲದೇ ಕೊಟ್ಟಿದ್ದಾರೆ ಅರ್ಜೆಂಟಲ್ಲಿ. ನಾನು ಗಾಡಿನ ಎಕ್ಸ್ಚೇಂಜ್ ಮಾಡಿದೆ ಅಂತ ಹೇಳಿದ್ನಲ್ಲ ಮೊನ್ನೆ ಎಕ್ಸ್ಚೇಂಜ್ ಮಾಡಿದಾಗ, ನಾನು ನೋಡಿಲ್ಲ. ಬೋಲ್ಟೆಲ್ಲ ಯಾರು ನೋಡ್ತಾರೆ ಗುರು, ಚಿಕ್ಕ ಚಿಕ್ಕ ಬೋಲ್ಟ್ಗಳು. ಅದು ಬಂದ್ಬಿಟ್ಟು ತುಂಬಾ ಚಿಕ್ಕ ಬೋಲ್ಟು, ಅದನ್ನು ನೋಡಿಲ್ಲ, ಹಾಗೆ ಬಂದಿದ್ದೀನಿ. ನೋಡೋಣ ಆ ಕಡೆ ಹೋದರೆ ಅದನ್ನು ಚೇಂಜ್ ಮಾಡೋಣ. ಇದು ಬಂದ್ಬಿಟ್ಟು ನಮ್ಮ ಒಂದು ಗಾಡಿ. ಈ ಸಲ ಕಾಪಿ ನಮ್ಮದೇ ಅಂತೆ, ಕಪ್ ನಮ್ಮದೇ ಅಂತ ಹಾಕಿದ್ರು ಇನ್ನೂ ಖುಷಿ ಆಗ್ತಾಯಿತ್ತು. ಇರಲಿ ಗುರು, RCBದು ಕತೆ ಅದೇ ಥರ ನಡೀತಾ ಇರೋದು. ಹೊರಗಡೆ ಎಲ್ಲ ಹೋಗಿ ಹುಚ್ಚನಾಯಿ ಹೊಡೆದಂಗೆ ಹೊಡಿತಾ ಇದ್ದಾರೆ, ಆದರೆ ನಮ್ಮ ಒಂದು ಗ್ರೌಂಡ್ಗೆ ಬಂದಾಗ ಅವ್ರಿಗೆ ಹೊಡಿಯೋಕ್ಕಾಗ್ತಾಯಿಲ್ಲ. ನೋಡೋಣ ಬನ್ನಿ ಯಾವುದಾದ್ರೂ ಆರ್ಡ್ರ್ ಕೊಡ್ತಾನ ಅಂತ. ಸೊ ಗೈಸ್, ಇವಾಗ ಅಲ್ಲಿಂದ ವಿದ್ಯಾರಣ್ಯಪುರದಲ್ಲೇ ಒಂದು ಪಿಕಪ್ಪು ಅಲ್ಲೇ ಡ್ರಾಪ್ ಇತ್ತು. ಅದನ್ನು ಪಿಕ್ ಮಾಡಿ ಡ್ರಾಪ್ ಮಾಡಿ
ಮತ್ತೆ ಒಂದು ಪಿಕಪ್ ಇತ್ತು, ಅದನ್ನು ಪಿಕ್ ಮಾಡಿ ವಿರೂಪಾಕ್ಷಪುರಕ್ಕೆ ಡ್ರಾಪ್ ಇತ್ತು, ಅದನ್ನು ಡ್ರಾಪ್ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ನಾನು ಶ್ರೀನಿಧಿ ಸಾಗರ್ ಅಂತ ಹೇಳ್ಬಿಟ್ಟು ಹೋಟೆಲು, ಉಡುಪಿ ಗ್ರ್ಯಾಂಡ್ ವೆಜ್ಜು ಎರಡೂ ಅದೇ. ಆ ಕಡೆ ಶ್ರೀನಿಧಿ ಸಾಗರು ಮತ್ತು ಈ ಕಡೆ ಉಡುಪಿ, ಎರಡು ಒಬ್ಬರದೇ, ಎರಡು ಬೇರೆ ಬೇರೆ ಹೆಸರುಗಳು ಇಟ್ಟಿದ್ದಾರೆ. ಇವಾಗ ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೀನಿ. ಇಲ್ಲಿ ಆರ್ಡರ್ಸು ಜಾಸ್ತಿ ಬರುತ್ತೆ ಅಂತ ಜೊಮ್ಯಾಟೊ ಹೇಳ್ತಾ ಇದೆ, ಅದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ನೋಡೋಣ ಆರ್ಡ್ರ್ ಬರುತ್ತಾ ಏನು ಮಾಡುತ್ತಾ ಅಂತ ಹೇಳ್ಬಿಟ್ಟು. ಈ ರೋಡ್ ಇದೆಯಲ್ಲ, ಇದು ಬಂದ್ಬಿಟ್ಟು ಕೋಡಿಗೆಹಳ್ಳಿ ಮೇನ್ ರೋಡ್ ಇದು. ಅಂದರೆ ಏರ್ಪೋರ್ಟ್ ರೋಡ್ಗೆ ಕನೆಕ್ಟ್ ಮಾಡುವಂಥ ರೋಡು. ಈ ರೋಡಲ್ಲಿ ನಡೆಯುವಷ್ಟು ಬಿಸ್ನೆಸ್ಸು ನನಗನ್ಸಿದ ಮಟ್ಟಿಗೆ ಈ ಏರಿಯಾದಲ್ಲಿ ಯಾವ ರೋಡಲ್ಲೂ ಕೂಡ ನಡೆಯೋದಿಲ್ಲ. ಒಂದು 40ರಿಂದ 50 ಗಾಡಿಗಳಿದೆ ಕೊಡಿಗೆಹಳ್ಳಿ ಮೇನ್ ಗೇಟಿಂದ ವಿರೂಪಾಕ್ಷಪುರ ಇದ್ರವರೆಗೂ, ತಿಂಡ್ಲೂರ್ವರೆಗೂ ಒಂದು 40ರಿಂದ 50 ಗಾಡಿಗಳು ಬರೀ ತಿಂಡಿದಿದೆ. ತಿಂಡಿ ಗಾಡಿಗಳು ಇಷ್ಟೊಂದು ಇರೋದು. ನಮ್ಗೆ ತಿಳಿದ ಮಟ್ಟಿಗೆ ಹೈಯೆಸ್ಟ್ ಬಿಸ್ನೆಸ್ ನಡೆಯುವಂಥ ರೋಡ್ ಇದು. ಹೋಟೆಲ್ಸ್ಗಳು ಇದೆ, ಗಾಡಿಗಳು ಬಿಟ್ಟು ಹೋಟೆಲ್ಸ್ಗಳು ಒಂದು 20 ಹೋಟೆಲ್ ಇರ್ಬೋದು ಅಲ್ಲಿವರೆಗೂ. ಅಂಥ ಒಂದು ದೊಡ್ಡ ರೋಡು, ಅಂಥ ಒಂದು ದೊಡ್ಡ ಬಿಸ್ನೆಸ್ ನಡೆಯುವಂಥ ರೋಡು. ಸಿಕ್ಕಾಪಟ್ಟೆ ಬಿಸ್ನೆಸ್ ನಡೀತೆ ಗುರು. ಹಳ್ಳಿಯಿಂದ ಎಲ್ಲ ಬಂದಿರ್ತಾರಲ್ಲ ನಮ್ಮ ಸೈಡ್ ಜನ ಎಲ್ಲ ಬಂದ್ಬಿಟ್ಟು ಈ ಥರ ಒಂದು ಚಿಕ್ಕ ಗಾಡಿನ ಮಾಡಿಕೊಂಡು ಆ ಗಾಡೀಲಿ idli, sambar, egg rice, rice pulao, chicken, mutton, ಮುದ್ದೆ ಈ ಥರ ಎಲ್ಲ ಒಂದಷ್ಟು ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಸೇಲ್ ಮಾಡ್ತಾ ಇರ್ತಾರೆ ಈ ರೋಡಲ್ಲಿ. ಇದು ಬಂದ್ಬಿಟ್ಟು ಅದಕ್ಕೇನೆ ಫೇಮಸ್ಸು. ಸಿಕ್ಕಾಪಟ್ಟೆ ಜನ ಕೂಡ ಬರ್ತಾರೆ ಇಲ್ಲಿಗೆ ತಿನ್ನೋದಕ್ಕೆ. ಸ್ಟ್ರೀಟ್ ಫುಡ್ನ ಇಷ್ಟಪಡುವಂಥ ಜನ ಜಾಸ್ತಿ ಬರೋದು ಈ ಏರಿಯಾ ಜನ ಎಲ್ಲ ಈ ಒಂದು ರೋಡ್ಗೆನೆ. ಇದೊಂದು ರೋಡು ಮತ್ತು ಸಹಕಾರ ನಗರ ಮೇನ್ ರೋಡು, ಎರಡು ರೋಡು ತುಂಬಾ ಚೆನ್ನಾಗಿ ಬಿಸ್ನೆಸ್ ನಡೆಯುವಂಥ ರೋಡು. ನಾನು ಬಂದೀಗ ಒಂದು 5 ನಿಮಿಷ ಆಯಿತು. 5 ನಿಮಿಷದಿಂದ ಯಾವುದೇ ಆರ್ಡ್ರ್ಗಳು ಬೀಳ್ತಾನೆ ಇಲ್ಲ. ನೋಡೋಣ ಬನ್ನಿ, ಆರ್ಡ್ರ್ ಬೀಳುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಕಾಯಬೇಕು ಗುರು. ಕಾದ್ರೇನೆ ಎಲ್ಲದಕ್ಕೂ ಕೂಡ ಸಮಯ ಕೊಡಲೇಬೇಕು. ಬನ್ನಿ.
ಸೊ ಗೈಸ್, ಇವಾಗ ನಾನು ಇನ್ನೊಂದು ಆರ್ಡರ್ ಬಿದ್ದಿತ್ತು ಹೊಯ್ಸಳ ಎನ್ಕ್ಲೇವ್ಲಿ. ಹೊಯ್ಸಳ ಎನ್ಕ್ಲೇವ್ ಅಲ್ಲಿ ಆರ್ಡರ್ನ ಡ್ರಾಪ್ ಮಾಡೋದಕ್ಕೆ ಬಂದಿದ್ದೀನಿ. ಆರ್ಡರ್ ಬಂದಿದ್ದು 13ನೇ ಫ್ಲೋರ್ ಅಲ್ಲಿ. 13ನೇ ಫ್ಲೋರ್ ವರೆಗೂ ಬಂದು ಆರ್ಡರ್ನ ಡ್ರಾಪ್ ಮಾಡಿ ಇವಾಗ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ ಮತ್ತೆ ಎಷ್ಟು ಆರ್ಡರ್ ಕೊಡ್ತಾನೆ ಏನು ಅಂತ. ಇವಾಗ ಟೈಮ್ ಬಂದ್ಬಿಟ್ಟು 11 ಗಂಟೆ. ನೋಡೋಣ, ನಾನು 4 ಗಂಟೆವರೆಗೂ ಬುಕ್ ಮಾಡ್ಕೊಂಡಿದ್ದೀನಲ್ಲ, 4 ಗಂಟೆವರೆಗೂ ನೋಡೋಣ.
ಸೊ ಗೈಸ್, ಇವತ್ತು ನಾನು 4 ಗಂಟೆವರೆಗೂ ಬುಕ್ ಮಾಡ್ಕೊಂಡಿದ್ದೀನಿ ಗಿಗ್ಸ್ನ ಅಂತ ಹೇಳಿದೆ, ಅಂದರೆ ಡ್ಯೂಟಿನ. 4 ಗಂಟೆವರೆಗೂ ಬುಕ್ ಮಾಡ್ಕೊಂಡಿದ್ದ ಡ್ಯೂಟಿ ಮುಗೀತಾ ಬಂತು. ಇನ್ನೊಂದು ಅರ್ಧ ಗಂಟೆ ಮಾತ್ರ ಇರೋದು. 3:30 ಇವಾಗ ಟೈಮು. ಇಲ್ಲೊಂದು ಆರ್ಡ್ರ್ ಇತ್ತು, ಕೊಡೋದಕ್ಕೆ ಬಂದಿದ್ದೆ. ಆರ್ಟಸ್ ಅಪಾರ್ಟ್ಮೆಂಟ್ಸ್ ಅಂತ ಇದೆ, ಆ ಅಪಾರ್ಟ್ಮೆಂಟಲ್ಲಿ ಒಂದು ಆರ್ಡ್ರ್ ಇತ್ತು, ಆರ್ಡ್ರನ್ನ ಕೊಡೋದಕ್ಕೆ ಬಂದಿದ್ದೆ. ಇವಾಗ ಕೊಟ್ಟು ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ. ಲಿಫ್ಟ್ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ಇದು ಕೂಡ ತುಂಬ ಚೆನ್ನಾಗಿರುವಂಥ ಅಪಾರ್ಟ್ಮೆಂಟೇ. ಡೈಲಿ ಒಂದು 10ರಿಂದ 15 ಅಪಾರ್ಟ್ಮೆಂಟ್ಗಳನ್ನ ವಿಸಿಟ್ ಮಾಡ್ತಾ ಇರ್ತೀನಿ. ಅದೇ ರೀತಿ ಇದು ಕೂಡ ಇವಾಗ ಒಂದು 16 ಆರ್ಡ್ರನ್ನ ಕಂಪ್ಲೀಟ್ ಮಾಡಿದ್ದೀನಿ. 860 ಈ ಥರ ಆಗಿದೆ ಅಮೌಂಟು. ಇಲ್ಲ, 660 ಆಗಿದೆ. ಒಂದು 16 ಆರ್ಡ್ರ್ ಕಂಪ್ಲೀಟ್ ಮಾಡಿದ ಮೇಲೆ 660 ರೂಪಾಯಿ ನನ್ನ ಒಂದು ಅರ್ನಿಂಗ್ಸು. ನೋಡೋಣ, ಇನ್ನು 7 ಗಂಟೆಯಿಂದ ಬರ್ತೀನಲ್ಲ, ಮತ್ತು 7 ಗಂಟೆ ಬಂದ ಮೇಲೆ ಎಷ್ಟಾಗುತ್ತೆ ಅಂತ ನೋಡಬೇಕು. 7ರಿಂದ 10 ಗಂಟೆ ಇವತ್ತು ಬುಕ್ ಮಾಡ್ಕೊಂಡಿದ್ದು. 7ರಿಂದ 10 ಗಂಟೆವರೆಗೂ ಮಾಡೋಣ, ಎಷ್ಟಾಗುತ್ತೆ ನೋಡೋಣ ಬನ್ನಿ. ಇವಾಗ ಇನ್ನೂ ಅರ್ಧ ಗಂಟೆ ದುಡಿಬೇಕು, 4 ಗಂಟೆವರೆಗೂ ಬನ್ನಿ ಗೈಸ್. ಇವಾಗ 7 ಗಂಟೆ ಮತ್ತೆ ಡ್ಯೂಟಿ ಜಾಯ್ನ್ ಆದ್ನಲ್ಲ, ಡ್ಯೂಟಿ ಜಾಯ್ನ್ ಆದಮೇಲೆ ಒಂದು ಆರ್ಡ್ರ್ ಬಿದ್ದಿತ್ತು, ಮಲ್ಲೇಶ್ವರಂವರೆಗೂ ಬಿದ್ದಿದೆ ಒಂದು ಆರ್ಡ್ರು. ಒಂದೇ ಆರ್ಡ್ರು ಸಹಕಾರ ನಗರದಿಂದ ಮಲ್ಲೇಶ್ವರಂ ಬಿದ್ದಿತ್ತು. ಆರ್ಡ್ರನ್ನ ತೊಗೊಂಡು ಬಂದಿದ್ದೀನಿ, ಪಿಕ್ ಮಾಡಿ ಅದನ್ನು ಡ್ರಾಪ್ ಮಾಡಿದೆ. ಇಲ್ಲೇ ಒಳಗಡೆ ಬಿದ್ದಿದ್ದು, ಸೈನ್ಸ್ ಯೂನಿವರ್ಸಿಟಿ ಒಳಗಡೆ ಬಿದ್ದಿದ್ದ ಆರ್ಡ್ರನ್ನ ಡ್ರಾಪ್ ಮಾಡಿ ಹೊರಗಡೆ ಬರ್ತಾ ಇದ್ದಂಗೆ ನೋಡಿ, ಈ ಒಂದು ಬೃಹದಾಕಾರದ ಗುಡಿನ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಗುರು? ಇದು ಬಂದ್ಬಿಟ್ಟು ಸರ್ಕಲ್ ಮಾರಮ್ಮ, ಮಲ್ಲೇಶ್ವರಂ ಹತ್ರ ಇರುವಂತಹ ದೊಡ್ಡ ಸರ್ಕಲ್ನಲ್ಲಿ ಇರುವಂತಹ ದೊಡ್ಡ ಮಾರಮ್ಮ ದೇವಿಯ ಗುಡಿ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಸರ್ಕಲ್ ಮಾರಮ್ಮ ಅಂದ ತಕ್ಷಣ ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೇನು ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿರುತ್ತೆ. ನಾನು ಈ ಕಡೆ ಒಂದು 4-5 ಸಾರಿ ತಿರುಗಾಡಿದ್ದೀನಿ, ಆದರೆ ತೋರ್ಸೋಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ಟೈಮ್ ಇದೆ, ತೋರ್ಸೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂಡೆ. ನೋಡಿ, ದೇವಸ್ಥಾನ ಬಂದ್ಬಿಟ್ಟು ಹೀಗಿದೆ. ಒಂದು ದಿವಸ ಬರ್ತೀನಿ, ಒಳಗಡೆ ಹೋಗಿ ಎಲ್ಲ ವೀಡಿಯೋ ಮಾಡೋಣ, ಚೆನ್ನಾಗಿ ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಡ್ಯೂಟಿ ಮೇಲೆ ಇರೋದ್ರಿಂದ, ಮತ್ತು ನಾನು ನನ್ನ ಒಂದು ಮನೆಯಿಂದ ತುಂಬಾ ದೂರ ಇರೋದ್ರಿಂದ, ಟೈಮ್ ಆಗಿದೆ, ನೈಟ್ ಆಗಿರೋದ್ರಿಂದ ಒಳಗಡೆ ಎಲ್ಲ ಹೋಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಒಂದು ಆರ್ಡ್ರು ಕೂಡ ಇದೆ, ಪಿಕ್ ಮಾಡಬೇಕು, ಅದನ್ನು ಬಿಟ್ಟು ನಿಂತ್ಕೊಂಡು ವೀಡಿಯೋನ ಮಾಡ್ತಾ ಇರೋದು. ಹೀಗಾಗಿ ಮತ್ತೊಂದು ದಿವಸ ಬರ್ತೀನಿ, ಫ್ರೀ ಇದ್ದಾಗ ಬಂದು ಫ್ರೀಯಾಗಿ ಈ ದೇವಸ್ಥಾನಕ್ಕಂತಲೇ ಬಂದು ವೀಡಿಯೋ ಮಾಡೋಣ, ವೀಡಿಯೋ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ, ಏನು ಕತೆ ಏನು ಅಂತ ಹೇಳ್ಬಿಟ್ಟು. ಅದಕ್ಕೆ ಸಾಕು, ಬನ್ನಿ ಆರ್ಡ್ರನ್ನ ಪಿಕ್ ಮಾಡಿಕೊಂಡು ನೋಡೋಣ. 7 ಕಿಲೋಮೀಟ್ರ್ ಬಿದ್ದಿದೆ ಆ ಆರ್ಡ್ರು. ಅದನ್ನೇನಾದರೂ ರಾಜಾಜಿನಗರ ಕೊಡ್ತಾನ ಅಥವಾ ಬನಶಂಕರಿ ಕೊಡ್ತಾನ ನೋಡಬೇಕು. ಏನಕ್ಕಂದರೆ ಅಲ್ಲಿಂದ ಈ ಕಡೆಗೆ ತಗೊಬರ್ತಾನೆ ಡೈಲಿ, ಬರೀ ಇದೇ ಕತೆ ಆಯಿತು ಜೊಮ್ಯಾಟೋದ ಒಂದು. ನಾನು ಮೊನ್ನೆ ವಿಡಿಯೋದಲ್ಲಿ ಮೊನ್ನೆ ಲಾಗಲ್ಲೂ ಹೇಳಿದೆ, ಡೈಲಿ ತಗೊಬರ್ತಾನೆ. ಆದರೆ ನಾನು ಹೇಳಿದ್ದು ಒಂದೇ ಸಲ, ಮತ್ತು ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಏನಕ್ಕಂದರೆ ಈ ಒಂದು ದೇವಸ್ಥಾನನ ತೋರಿಸ್ತಾ ಇರೋ ಕಾರಣಕ್ಕೆ ಜೊಮ್ಯಾಟೋದವನೇನಾದರೂ ನನ್ನ ಕೈಲಿ ಸಿಕ್ಕರೆ ಮತ್ತೆ ಅದೇ ಡೈಲಾಗು, ಏನೂ ಮಾಡೋಕ್ಕಾಗಲ್ಲ, thanks ಹೇಳ್ಬಿಡ್ತೀನಿ, ನಮಸ್ಕಾರ ಹೇಳ್ಬಿಡ್ತೀನಿ ಅಂತ ಹೇಳ್ತೀನಿ ಅಂದ್ಕೊಂಡ್ರೆ ಇಲ್ಲ, ಈ ಸಲ ಏನಾದರೂ ಜೊಮ್ಯಾಟೋದವನು ಸಿಕ್ಕರೆ ಅಷ್ಟೇ ಕತೆ. ಬನ್ರಲ್ಲ ಹೋಗೋಣ.
ಸೊ ಗಾಯ್ಸ್, ಇವಾಗ ಹೋಗಿ ನಮ್ಮ ಒಂದು ಆರ್ಡ್ರನ್ನ ಪಿಕ್ ಮಾಡಿ, ಆ ಆರ್ಡರ್ ನೋಡೋಣ ಎಲ್ಲಿ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ನೋಡಿ ಅದನ್ನು ಡ್ರಾಪ್ ಮಾಡಬೇಕು. ಡ್ರಾಪ್ ಮಾಡೋದಕ್ಕೂ ಕೂಡ ಹೋಗೋಣ ಬನ್ನಿ. ಇವಾಗ ಇಲ್ಲಿಂದ ಜೂಟ್ ಹೇಳೋಣ ಫಸ್ಟು. ಜೈ circle Maramma.
So guys, duty ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೆ. ಮನೆಗೆ ಹೋಗ್ಬೇಕಾದ್ರೆ ಇಲ್ಲಿ ನೋಡಿ, ರೋಡ್ ಮಧ್ಯದಲ್ಲೇ ಗಾಡಿಗೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಈ ಎಲೆಕ್ಟ್ರಿಕ್ ಗಾಡಿಗಳನ್ನ ತಗೋಬೇಕು ತಗೋಬಾರ್ದು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ನಂಗನ್ಸುತ್ತೆ ಇದು ಎಲೆಕ್ಟ್ರಿಕ್ ಗಾಡಿ ಇರಬಹುದು ಅಂತ. ಪಕ್ಕ ನಂಗೂ ಗೊತ್ತಿಲ್ಲ ಎಲೆಕ್ಟ್ರಿಕ್ ಅಥವಾ ಇದು ನಾರ್ಮಲ್ ಗಾಡಿನೋ ಅಂತ ಹೇಳ್ಬಿಟ್ಟು. ಏನಕ್ಕಂದ್ರೆ ಎಲೆಕ್ಟ್ರಿಕ್ ಗಾಡಿ ಥರನೇ ಕಾಣ್ತಾ ಇತ್ತು ಫಸ್ಟು, ಇನ್ನೂ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಉರಿ ಹತ್ತಬೇಕಾದ್ರೆ. ಇವಾಗ ಪೂರ್ತಿ ಉರಿ ಹತ್ಬಿಟ್ಟು ಇದು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಮೇ ಬಿ ಎಲೆಕ್ಟ್ರಿಕ್ ಗಾಡಿ ಇದ್ರೆ ಅದ್ರ ಕತೆ ಏನೋ ನಂಗಂತೂ ಗೊತ್ತಾಗ್ತಾ ಇಲ್ಲ. ಇವ್ರು ಬಂದ್ಬಿಟ್ಟು ಏನ್ ಮಾಡಿದ್ದಾರೆ ಅಂದ್ರೆ, ಆ ಗಾಡಿಗೆ ಬೆಂಕಿ ಹತ್ತಿದ ತಕ್ಷಣ ಇವ್ರಿಗೆ ಕಾಲ್ ಮಾಡಿದ್ದಾರೆ, ಅಗ್ನಿಶಾಮಕದವ್ರಿಗೆ. ಅವ್ರು ಬಂದು ನೋಡಿ ನೀರನ್ನ ಹಿಡಿತಾ ಇರೋದು. ಎಲ್ಲ ಗಾಡಿನೇ ಸುಟ್ಟೋಯ್ತು. ಅಗ್ನಿಶಾಮಕ ದಳದವ್ರು ಬಂದ್ಮೇಲೆನೆ ಜಾಸ್ತಿ ಸುಟ್ಟಿದ್ ಗಾಡಿ. ಅವ್ರು ಬಂದು ಪೈಪ್ ತೆಗಿಯೋಷ್ಟ್ರಲ್ಲಿ ಇಷ್ಟೊಂದು ಗಾಡಿ ಸುಟ್ಟೋಯ್ತು. ಅವ್ರು ಇವಾಗ ನೀರು ಬಿಡ್ತಾ ಇದ್ದಾರೆ ಅದಕ್ಕೆ, ಎಲ್ಲ ಗಾಡಿ ಸುಟ್ಟು ಹೋದ್ಮೇಲೆ. ಆಮೇಲೆ ಪೊಲೀಸ್ ಬಂದರು. ಅವ್ರು ಕೊಟ್ಟಂತ ಇನ್ಸ್ಟ್ರಕ್ಷನ್ಸಿಂದ ಬೇಗ ಗಾಡಿಯ ಉರಿ ಒಂದು ಹತ್ತಿದ್ದು ಬೇಗ ಹೋಯ್ತು ನೀರು ಹಾಕಿದ್ರಿಂದ. ನೋಡಿ, ರೋಡ್ ಮಧ್ಯದಲ್ಲೇ ಪಾಪ ಒಬ್ರು ಅಂಕಲ್ದು ಇದು ಗಾಡಿ. ಅಂಕಲ್ ಹಿಂದೆಗಡೆ ನಿಂತಿದ್ರು. ಅವ್ರೇನು ಮಾತಾಡ್ತಾ ಇರ್ಲಿಲ್ಲ, ಪಾಪ ಸುಮ್ಮನೆ ಸೈಲೆಂಟ್ ಆಗಿ ನಿಂತ್ಕೊಬಿಟ್ಟಿದ್ರು. ಈ ತರ ರೋಡ್ ಮಧ್ಯದಲ್ಲಿ ಅವ್ರದ್ದು ಗಾಡಿ ಸುಟ್ಟೋಗಿದೆಯಲ್ಲ ಗುರು, ಅದು ಮೇನ್ ಇಂಪಾರ್ಟೆಂಟ್. 1-1.5 ಲಕ್ಷನ ಕೊಟ್ಟು ತಗೊಂಡಿರ್ತಾರೆ. ಗಾಡಿ ಸುಟ್ಟೋಯ್ತಲ್ಲ ಅನ್ನೋದು ಅವ್ರಿಗೆ ಅದೊಂದು ಚಿಂತೆ ಆಗಿರತ್ತೆ. ಪಾಪ ಏನ್ ಮಾತಾಡ್ತಾರೆ.